ಕೊಪ್ಪಳದಲ್ಲಿ ಸ್ಥಾಪನೆಯಾಗಲು ಹೊರಟಿರುವ ಉಕ್ಕಿನ ಕಾರ್ಖಾನೆಯನ್ನು ವಿರೋಧಿಸಿ ಈ ಒಂದು ಹೋರಾಟದ ಗೀತೆ. ಕವಿತೆಯ ಶೀರ್ಷಿಕೆ ಕೊಪ್ಪಳವನ್ನು ನಾವು ಮಾರುವುದಿಲ್ಲ. ರಚನೆ ಮತ್ತು ಗಾಯನ ಕಾರಟಗಿ ವಿರೂಪಾಕ್ಷೇಶ್ವರ ಸ್ವಾಮಿ, ತಲೇಕಾನ ಹಿರೇಮಠ. ಉಕ್ಕಿನ ಕಾರ್ಖಾನೆ ಬೇಡವೇ ಬೇಡ, ರಕ್ತ ಕಾರಿಕೊಂಡು ಸಾಯೋದು ಬೇಡ. ಉಕ್ಕಿನ ಕಾರ್ಖಾನೆ ಬೇಡವೇ ಬೇಡ, ರಕ್ತ ಕಾರಿಕೊಂಡು ಸಾಯೋದು ಬೇಡ. ಮಕ್ಕಳ ಬದುಕಿಗೆ ತುಕ್ಕು ಹಿಡಿಯೋ ಮುನ್ನ ಎಚ್ಚರಗೊಳ್ಳಿರಿ ಸ್ವಚ್ಛ ಮನಸ್ಸುಗಳೇ. ಮಕ್ಕಳ ಬದುಕಿಗೆ ತುಕ್ಕು ಹಿಡಿಯೋ ಮುನ್ನ ಎಚ್ಚರಗೊಳ್ಳಿರಿ ಸ್ವಚ್ಛ ಮನಸ್ಸುಗಳೇ. ಇಲ್ಲವೇ ಇಲ್ಲ ನಮ್ಮಲ್ಲಿ ಭೂಮಿಯೇ ಇಲ್ಲ, ಕೊಪ್ಪಳವನ್ನು ನಾವು ಮಾರುವುದಿಲ್ಲ. ಇಲ್ಲವೇ ಇಲ್ಲ ನಮ್ಮಲ್ಲಿ ಭೂಮಿಯೇ ಇಲ್ಲ, ಕೊಪ್ಪಳವನ್ನು ನಾವು ಮಾರುವುದಿಲ್ಲ. ಅಮ್ಮನ ಕೊಂದು ಚರ್ಮವ ಸುಲಿದು ಚಪ್ಪಲಿ ಮಾಡಿ ತೊಟ್ಟ ರಕ್ಕಸರೆ. ಅಮ್ಮನ ಕೊಂದು ಚರ್ಮವ ಸುಲಿದು ಚಪ್ಪಲಿ ಮಾಡಿ ತೊಟ್ಟ ರಕ್ಕಸರೆ. ಹಾಲನ್ನು ಕುಡಿದು ಕೆಚ್ಚಲು ಕೊಯ್ದ ನೀಚ ದುರುಳರೆ ದನದ ದಾಹಿಗಳೇ. ಹಾಲನ್ನು ಕುಡಿದು ಕೆಚ್ಚಲು ಕೊಯ್ದ ನೀಚ ದುರುಳರೆ ದನದ ದಾಹಿಗಳೇ. ತೊಲಗಿರಿ ನೀವು ತೊಲಗಿರಿ, ಕೊಪ್ಪಳವನ್ನು ಬಿಟ್ಟು ತೊಲಗಿರಿ. ತೊಲಗಿರಿ ನೀವು ತೊಲಗಿರಿ, ಕೊಪ್ಪಳವನ್ನು ಬಿಟ್ಟು ತೊಲಗಿರಿ. ಹೊಟ್ಟೆಗೆ ಅನ್ನ ತಿನ್ನೋರು ಎಲ್ಲ ಒಟ್ಟಿಗೆ ಸೇರಿ ನೆಲವ ರಕ್ಷಿಸಿರಿ. ಹೊಟ್ಟೆಗೆ ಅನ್ನ ತಿನ್ನೋರು ಎಲ್ಲ ಒಟ್ಟಿಗೆ ಸೇರಿ ನೆಲವ ರಕ್ಷಿಸಿರಿ. ನಮ್ಮದೆ ಗಾಳಿ ಮರೆತರೆ ಕೇಳಿ ವಿಷದ ಸುಳಿಯಲಿ ಸಿಕ್ಕಿ ಸಾಯುವಿರಿ. ನಮ್ಮದೆ ಗಾಳಿ ಮರೆತರೆ ಕೇಳಿ ವಿಷದ ಸುಳಿಯಲಿ ಸಿಕ್ಕಿ ಸಾಯುವಿರಿ. ಕೇಳಿರಿ ಜನರೇ ಕೇಳಿರಿ, ಕೊಪ್ಪಳವನ್ನು ನಾಳೆಗೆ ಉಳಿಸಿರಿ. ಕೇಳಿರಿ ಜನರೇ ಕೇಳಿರಿ, ಕೊಪ್ಪಳವನ್ನು ನಾಳೆಗೆ ಉಳಿಸಿರಿ. ಬೂದಿಯ ಕೂಳು ಹೊಟ್ಟೆಗೆ ಹಾಳು, ಕ್ಯಾನ್ಸರ್ ಮಾರಿಗೆ ಬೀಳುವುದು ಬಾಳು. ಬೂದಿಯ ಕೂಳು ಹೊಟ್ಟೆಗೆ ಹಾಳು, ಕ್ಯಾನ್ಸರ್ ಮಾರಿಗೆ ಬೀಳುವುದು ಬಾಳು. ಆಳೂರು ಕೇಳಿ ನಮ್ಮಯ ಗೋಳು, ನಮಗೆ ಬೇಕಿಲ್ಲ ಉಕ್ಕಿನ ಧೂಳು. ಆಳೂರು ಕೇಳಿ ನಮ್ಮಯ ಗೋಳು, ನಮಗೆ ಬೇಕಿಲ್ಲ ಉಕ್ಕಿನ ಧೂಳು. ಉಕ್ಕಿನ ಸೊಕ್ಕು ನೀವು ಮುರಿಯಲು ಬನ್ನಿ, ನಮ್ಮ ನೆಲವಿದು ಹಕ್ಕನ್ನು ತೋರಲು ಬನ್ನಿ. ಉಕ್ಕಿನ ಸೊಕ್ಕು ನೀವು ಮುರಿಯಲು ಬನ್ನಿ, ನಮ್ಮ ನೆಲವಿದು ಹಕ್ಕನ್ನು ತೋರಲು ಬನ್ನಿ. ಉಕ್ಕಿನ ಕಾರ್ಖಾನೆ ಬೇಡವೇ ಬೇಡ, ರಕ್ತ ಕಾರಿಕೊಂಡು ಸಾಯೋದು ಬೇಡ. ಉಕ್ಕಿನ ಕಾರ್ಖಾನೆ ಬೇಡವೇ ಬೇಡ, ರಕ್ತ ಕಾರಿಕೊಂಡು ಸಾಯೋದು ಬೇಡ. ಮಕ್ಕಳ ಬದುಕಿಗೆ ತುಕ್ಕು ಹಿಡಿಯೋ ಮುನ್ನ ಎಚ್ಚರಗೊಳ್ಳಿರಿ ಸ್ವಚ್ಛ ಮನಸ್ಸುಗಳೇ. ಮಕ್ಕಳ ಬದುಕಿಗೆ ತುಕ್ಕು ಹಿಡಿಯೋ ಮುನ್ನ ಎಚ್ಚರಗೊಳ್ಳಿರಿ ಸ್ವಚ್ಛ ಮನಸ್ಸುಗಳೇ. ಇಲ್ಲವೇ ಇಲ್ಲ ನಮ್ಮಲ್ಲಿ ಭೂಮಿಯೇ ಇಲ್ಲ, ಕೊಪ್ಪಳವನ್ನು ನಾವು ಮಾರುವುದಿಲ್ಲ.
ಇಲ್ಲವೇ ಇಲ್ಲ, ನಮ್ಮಲ್ಲಿ ಭೂಮಿಯೇ ಇಲ್ಲ, ಕೊಪ್ಪಳವನ್ನು ನಾವು ಮಾರುವುದಿಲ್ಲ. ಕೊಪ್ಪಳವನ್ನು ನಾವು ಮಾರುವುದಿಲ್ಲ. ಕೊಪ್ಪಳವನ್ನು ನಾವು ಮಾರುವುದಿಲ್ಲ.
ಒಂದು ವೇಳೆ ಕೊಪ್ಪಳಕ್ಕೆ ಫ್ಯಾಕ್ಟ್ರಿ ಬಂತು ಅಂದ್ರೆ, ನೀವೆಲ್ಲರೂ ಸುಮ್ಮನೆ ಆದ್ರಿ ಅಂದ್ರೆ, ಕೊಪ್ಪಳದಾಗ ತೊಟ್ಟಲ್ಗೆ ಹೋಗೋರು ಕಡಿಮೆ, ಸ್ಮಶಾನಕ್ಕೆ ಹೋಗೋದು ಜಾಸ್ತಿ ಆಗುತ್ತೆ. ನಾನು ಅದ್ರ ಬಗ್ಗೆ ನಿಸ್ಸಂಕೋಚವಾಗಿ ಸಂಪೂರ್ಣ ಫಸ್ಟ್ ನಾ ವಿರೋಧಿಸ್ತೇನೆ. ನಾನು ಪರಿಸರದ ಬಗ್ಗೆ ಅದ್ರದ್ದು ಏನು ಪ್ರಶ್ನೆನೇ ಇಲ್ಲ. ನನಗೆ ಪರಿಸರದ ಬಗ್ಗೆ I will never compromise. ಅದ್ರ ಬಗ್ಗೆ ಏನು ಪ್ರಶ್ನೆನೇ ಇಲ್ಲ.